Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಭೂಮಿ ಚಾಪ್ಟರ್ನ ಕ್ಲೋಸ್ ಮಾಡ್ತೀನಿ ಅಂತ ರಾಣಾ ದೇವಿಯನಿಗೆ ಹೇಳ್ತಾನೆ. ಇದೊಂದು ಕೆಲಸನ ಬೇಗ ಮಾಡಿ, ಭೂಮಿಯಿಂದ ಅಂಜನ ಬೇರೆ ಎಲ್ಲೋ ಇರೋ ಥರ ಆಗಿದೆ, ಅಜಿತ್ ಅಂಜನ ಮದುವೆ ಮಾಡಿಸ್ಬೇಕು ಅಂತ ದೇವಯಾನಿ ಹೇಳ್ತಾಳೆ. ಭೂಮಿ ಚಾಪ್ಟರ್ ಕ್ಲೋಸ್ ಆದಮೇಲೆ ಸ್ಟೋರಿಲಿ ಬಿಗ್ ಟ್ವಿಸ್ಟ್ ಕೊಡ್ತೀನಿ ಅಂತ ಅಶ್ವಿನಿ ಅಂದ್ಕೊತಿರ್ತಾಳೆ. ಭೂಮಿ ಅಜಿತ್ ಡೆಲ್ಲಿ ಹೋಗೋದಕ್ಕೆ ಪ್ಯಾಕಿಂಗ್ ಮಾಡ್ತಿರ್ತಾರೆ. ನೀವೊಬ್ಬರೇ ಹೋಗ್ಬೋದಾಗಿತ್ತು ಅಂತ ಭೂಮಿ ಅಜಿತ್ನ ಕೇಳ್ತಾಳೆ. ಭಾಗ್ಯಮ್ಮನ ರಿಲೀಸ್ ಮಾಡಿಸೋದಕ್ಕೆ ಇವಾಗ ಅಪಾಯಿಂಟ್ ಆಗಿರೋ SI ಜೊತೆ ಡಿಸ್ಕಸ್ ಮಾಡಿದ್ದೀನಿ, ಅವರು ಹೆಲ್ಪ್ ಮಾಡ್ತಾರೆ, ನೀನು ಈ ಮನೇಲಿದ್ದರೆ ನಿನಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಜಿತ್ ಭೂಮಿಗೆ ಹೇಳ್ತಾನೆ. ಅಜಿತ್ ಭೂಮಿ ಡೆಲ್ಲಿ ಹೋಗ್ತಾರೆ ಅಂತ ಫ್ಲ್ಯಾಶ್ ಬ್ಯಾಕ್ ನೆನ್ಪು ಮಾಡಿಕೊಂಡು ಶ್ರವಣ್ ಅಳ್ತಿರ್ತಾನೆ. ಸಂಗೀತ ಅಜಿತ್ ಜೊತೆ ಟ್ರಾನ್ಸ್ಫರ್ ಬಗ್ಗೆ ಮಾತಾಡ್ತಿರ್ತಾಳೆ. ದೇವಯಾನಿ ಅಜಿತ್ ಮುಂದೆ ಬಂದು ನಾಟಕದ ಮಾತು ಆಡ್ತಾಳೆ. ನೀನು ಡೆಲ್ಲಿ ಹೋದ್ಮೇಲೆ ಯಾರ ಜೊತೆ ಜಗಳ ಮಾಡಲಿ ಅಂತ ಅಪೇಕ್ಷಾ ಅಜಿತ್ನ ಕೇಳ್ತಿರ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.